ಯುರೋಪಿನ ದೇಶಗಳು ತಮ್ಮ ಸಮಸ್ಯೆಗಳೇ ಇಡೀ ಜಗತ್ತಿನ ಸಮಸ್ಯೆಗಳು ಅಂತ ತಿಳಿಯುತ್ತವೆ. ಜಗತ್ತಿನಲ್ಲಿ ಅಸಲಿ ಸಮಸ್ಯೆಗಳ ಕುರಿತು ಯುರೋಪಿಯನ್ ರಾಷ್ಟ್ರಗಳಿಗೆ ಅರಿವೇ ಇಲ್ಲ. ಯುರೋಪಿನ ಸಮಸ್ಯೆಗಳು ಜಗತ್ತಿನ ಸಮಸ್ಯೆಗಳು ಅಂತ ಯಾಕೆ ಭಾವಿಸ್ತೀರಿ ಎಂದು ಭಾರತದ ವಿದೇಶಾಂಗ ವ್ಯವಹಾರಗಳ ಸಚಿವ s jaishankar ಹಲವಾರು ಬಾರಿ ಪಾಶ್ಚಿಮಾತ್ಯ ಮಾಧ್ಯಮಗಳ ಪ್ರತಿನಿಧಿಗಳನ್ನ ಪ್ರಶ್ನಿಸಿದ್ರು. ಅಲ್ಲದೆ ಪಾಶ್ಚಿಮಾತ್ಯ ಮಾಧ್ಯಮಗಳ ಪ್ರತಿನಿಧಿಗಳಿಗೆ ರಿಯಾಲಿಟಿ ಚೆಕ್ ಕೂಡ ಮಾಡಿಸಿದ್ರು. jaishankar ತಮ್ಮ ವಾದಕ್ಕೆ ಪೂರಕ ಉದಾಹರಣೆ ಕೊಡ್ತಿದ್ರು. ಉಕ್ರೇನ್ ವಿರುದ್ಧ ರಷ್ಯಾ ಯುದ್ಧ ಘೋಷಿಸಿದ ಬಳಿಕ ಅಮೆರಿಕದ ನೇತೃತ್ವದಲ್ಲಿ ಯುರೋಪಿಯನ್ ರಾಷ್ಟ್ರಗಳು ರಷ್ಯಾ ವಿರುದ್ಧ ಆರ್ಥಿಕ ನಿರ್ಬಂಧಗಳನ್ನ ವಿಧಿಸಿದ್ವು. ಇದರಿಂದಾಗಿ ರಷ್ಯಾದಲ್ಲಿ ಉತ್ಪಾದನೆಯಾಗೋ ಕಚ್ಚಾ ತೈಲವನ್ನ ಅಂತಾರಾಷ್ಟ್ರೀಯ ಮಾರುಕಟ್ಟೆಯಲ್ಲಿ ಮಾರಾಟ ಮಾಡಲು ಪರದಾಡ್ತಿತ್ತು. ಈ ವೇಳೆ ಭಾರತ ಸೇರಿ ಇತರ ರಾಷ್ಟ್ರಗಳು ಪರಿಸ್ಥಿತಿಯ ಲಾಭ ಪಡೆಯಲು ಶುರು ಮಾಡಿದ್ವು. ಇದರಿಂದಾಗಿ ಕುಪಿತವಾದ ಪಾಶ್ಚಿಮಾತ್ಯ ರಾಷ್ಟ್ರಗಳು ಉಕ್ರೇನ್ ವಿರುದ್ಧದ ಯುದ್ಧದಲ್ಲಿ ಭಾರತ ರಷ್ಯಾಗೆ ಪರೋಕ್ಷವಾಗಿ ಸಹಾಯ ಮಾಡ್ತಿದೆ ಅಂತ ಆರೋಪಿಸಿದ್ವು. ಆಗ jaishankar ಮಾಧ್ಯಮಗಳಿಗೆ ವಾಸ್ತವ ಸ್ಥಿತಿಯನ್ನ ವ್ಯಂಗ್ಯವಾಗಿ ತಿಳಿಸಿದ್ರು. ರಷ್ಯಾ-ಉಕ್ರೇನ್ ಯುದ್ಧ ಶುರುವಾದ ಬಳಿಕ ಯುರೋಪಿಯನ್ ರಾಷ್ಟ್ರಗಳು ಭಾರತಕ್ಕಿಂತಲೂ ಹೆಚ್ಚು ಕಚ್ಚಾ ತೈಲ, ನೈಸರ್ಗಿಕ ಅನಿಲ ಖರೀದಿಸಿವೆ. ಹೀಗಿದ್ದಾಗ ಭಾರತದ ವಿರುದ್ಧ ಏಕೆ ಆರೋಪ ಮಾಡ್ತೀರಿ ಅಂತ ರಿಯಾಲಿಟಿ ಚೆಕ್ ಮಾಡಿಸಿದ್ರು. jaishankar ಮಾಡ್ತಿದ್ದ ಈ ವಾದಕ್ಕೆ donald trump ಧ್ವನಿಗೂಡಿಸಿದ್ದಾರೆ. ಎಂಥದ್ದೇ ಪರಿಸ್ಥಿತಿಯಲ್ಲಿ ರಷ್ಯಾ-ಉಕ್ರೇನ್ ಯುದ್ಧ ನಿಲ್ಲಿಸಬೇಕು ಅನ್ನೋದು trump ವಾದವಾಗಿದೆ. ಇದೇ ಕಾರಣಕ್ಕೆ ಕೆಲವೇ ದಿನಗಳ ಹಿಂದೆ ಉಕ್ರೇನ್ ಅಧ್ಯಕ್ಷ ವೊಲೊಡಿಮಿರ್ ಜೆಲೆನ್ಸ್ಕಿ ಜೊತೆಗೆ ಅಮೆರಿಕದಲ್ಲಿ ನಡೆಯುತ್ತಿದ್ದ ದ್ವಿಪಕ್ಷೀಯ ಮಾತುಕತೆ ವೇಳೆ trump ಗರಂ ಆಗಿದ್ರು. ಇಬ್ಬರ ನಡುವಿನ ಮಾತುಕತೆ ಅರ್ಧಕ್ಕೆ ಮೊಟಕುಗೊಂಡು ಜಗತ್ತಿನಲ್ಲಿ ಭಾರೀ ಸದ್ದು ಮಾಡಿತ್ತು. ಎರಡು ದೇಶಗಳ ನಡುವಿನ ಯುದ್ಧ ಶುರುವಾದ ಬಳಿಕ ಯುರೋಪಿಯನ್ ರಾಷ್ಟ್ರಗಳು ಉಕ್ರೇನ್ಗೆ ನೀಡಿರುವ ನೆರವಿಗಿಂತ ಹೆಚ್ಚಾಗಿ ರಷ್ಯಾದಿಂದ ಕಚ್ಚಾ ತೈಲ, ನೈಸರ್ಗಿಕ ಅನಿಲಗಳನ್ನ ಖರೀದಿಸಿ ರಷ್ಯಾಗೆ ನೆರವು ನೀಡ್ತಿವೆ. ಯುರೋಪಿಯನ್ ರಾಷ್ಟ್ರಗಳು ತಮ್ಮ ಇಬ್ಬಗೆ ನೀತಿಯಿಂದ ಜಗತ್ತಿಗೆ ಕಂಟಕವಾಗ್ತಿವೆ. ಯುರೋಪಿಯನ್ನ ಸಮಸ್ಯೆಗಳು ಜಗತ್ತಿನ ಸಮಸ್ಯೆಗಳಲ್ಲ ಎಂದು ಅರ್ಥ ಮಾಡಿಕೊಳ್ಳಿ ಅಂತ ಯುರೋಪಿಯನ್ ರಾಷ್ಟ್ರಗಳಿಗೆ ನೀತಿಪಾಠ ಮಾಡಿದ್ದಾರೆ.
Guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.